ಅತ್ತೆವಾ ಅತ್ತೆವಾ, ನಾನು ಹೇಳೋದನ್ನ ಸ್ವಲ್ಪ ಕೇಳಿ. ನಾನಿನ್ನೂ ಹೇಳಬೇಕಾಗಿರೋದು ಜಾಸ್ತಿ ಇದೆ, ಯಾಕೆ ನಿಮ್ಗೆ ಅರ್ಥ ಆಯ್ತಾ ಇಲ್ಲ? ಏನು ಮಾಡಕ್ ಹೋಗ್ಬಿಡಿ ಅವಳಿಗೆ.
ಏನ್ ದುರ್ಗವ್ವ ನೀನು ಹೋಗಿ ಹೋಗಿ ಅಂತ ಮುಟ್ಟಾಳಿ ಜೊತೆ ಸೇರ್ಕೊಂಡು ನೀನು ಹಾಳಾಗ್ತೀಯಾ? ಬ್ಯಾಡ ಬೇಡ, ಬಾಯಿ ಮುಚ್ಕೊಂಡು ಈ ಕಡೆ ಸರ್ಕೊಂತೀಯ ಅಥವಾ ನಿನಗೆ ಎರಡು ಬಿಡ್ಲ ನಾನು?
ಇವಳನ್ನ ಯಾವಾಗ ಮನೆಗೆ ಸೇರಿಸ್ಕೊಂಡ್ರಿ? ಎಷ್ಟು ಧೈರ್ಯ ಇರಬೇಡ, ಅಷ್ಟೆಲ್ಲ ಅಯ್ಯೋ ಬೈದ್ರು ಅಬ್ಬಬ್ಬಬ್ಬಬ್ಬ ಅಂತವಳ ನೀವು ಮನೆಗೆ ಸೇರ್ಕೊಂಡು ಉಪಚಾರ ಮಾಡಿ ಇವಾಗ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೀಯೇನೆ ದುರ್ಗಾ? ಎಲ್ಲ ನಿನ್ನ ನಿನಗೇನು ಎರಡು ಬಿಡ್ತೀನಿ. ಇವಳೆಂತ ಎಂತ ರಾಕ್ಷಸಿ ಮನೆ ಆಡಿ ಅಂತ ಎಲ್ಲ ಗೊತ್ತಿದ್ರು ಅಂಥದ್ರಲ್ಲೂ ನೀವು ಆ ಹೋಗಿ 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 ಇವಳನ್ನ ಮನೆಗೆ ಸೇರಿಸ್ಕೊಂಡಿದ್ದೀರಾ? ಎಷ್ಟು ಧೈರ್ಯ ಇರಬೇಡ. ದುರ್ಗಾ ದುರ್ಗಾ, ಇವ್ರು ಯಾಕೆ ಇಷ್ಟೊಂದು ಕೆಟ್ಟ ರೀತಿಲಿ ನಡ್ಕೊಂತಾ ಇದ್ದಾರೆ ದುರ್ಗಾ? ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ, ನಿಮ್ಮ ಮನೆಯವರು ಇಷ್ಟೊಂದು ಕೆಟ್ಟವರಾ?
ಎಲ್ಲಬ್ಬೆ ಅಬ್ಬಬ್ಬಬ್ಬಬ್ಬ, ಎಂತ ಊಸ್ರು ಒಳ್ಳಿ ಊಸ್ರು ಒಳ್ಳಿ ಮಾತಾಡ್ದಂಗ ಮಾತಾಡ್ತಾಳಲ್ಲ ಇವಳು. ಬಣ್ಣ ಬಣ್ಣ ಚೆನ್ನಾಗಿ ಬದಲಾಯಿಸ್ತೀಯ ಈ ಕಡೆಯಲ್ಲಿ, ನಿನ್ ಗೊತ್ತಿಲ್ವೇನೆ ನೀನ್ ಯಾವ ಪಾಟಿ ಬಣ್ಣ ಬದಲಾಯಿಸ್ತೀಯ ಅಂತ? ತರಾವರಿ ತರಾವರಿ, ಅಬ್ಬಬ್ಬಬ್ಬ, ಇವಾಗ ನಮ್ಮನ್ನ ನಮ್ಮನ್ನ ಕೆಟ್ಟವರಾಗ ಮಾಡ್ತಾ ಇದೀಯಾ? ನೀನೆಂತ ಕೆಟ್ಟವಳು ಅಂತ ನಿನಗೆ ಗೊತ್ತಿಲ್ವೇನೆ ರಾಕ್ಷಸಿ?
ದುರ್ಗಾ ದುರ್ಗಾ, ಇವರೆಲ್ಲ ಯಾಕೆ ನನಗೆ ಹಿಂಗೆ ಬೈತಿದ್ದಾರೆ? ನಾನು ಏನು ತಪ್ಪು ಮಾಡಿದೆ ಅಂತ ಇಷ್ಟೊಂದೆಲ್ಲ ಮಾತಾಡ್ತಿದ್ದಾರೆ? ನಾನು ಎಷ್ಟು ಒಳ್ಳೆಯವಳು ನೋಡಿದ್ರೆ ಇವರು ಇಷ್ಟೊಂದು ಒಳ್ಳೆ ಕಟಕ್ರ ಥರ ಮಾತಾಡ್ತಿದ್ದಾರೆ. ಅಯ್ಯ ನಿನ್ನಲೇ, ನಿನ್ನ ಬಾಯಿಗೆ ಇಟ್ಟಾಕೊಳ್ಳೆ, ಏನೇ ಅಂತಿದ್ಯಾ? ಹಾ, ನಾವು ಕಟಕ್ರ ನಿನ್ನಲೇ ಇರ್ಲೆ ಬದ್ದೆ. ಬಿಡ ಜಾಗನ ಬಿಡ ಜಾಗನ, ಅವಳು ಮುಂದಲೆ ತರದ್ಬಿಟ್ಟು ಚೆನ್ನಾಗಿ ಕೋಳಿ ಪಕ್ಕ ಕಟ್ ಮಾಡಲ್ವಾ ಹಂಗೆ ಕಟ್ ಮಾಡಿ ಕಳಿಸ್ತೀನಿ. ಇಲ್ಲ ಅಂದ್ರೆ ಅವಳಿಗೆ ಸರಿಯಾಗಿ ಬಾಸುಂಡೆ ಬರಂಗ್ ಕಳಿಸ್ತೀನಿ. ಇನ್ನೊಂದ್ಕಿತ ಅವಳು ನಮ್ಮ ಮನೆ ಬಾಗಿಲು ತುಳಿಬಾರ್ದು. ಏನ್ ಅನ್ಕೊಂಡಿದ್ದಾಳೆ ಅವಳು? ಏನಮ್ಮಿ ಅನ್ಕೊಂಡಿದ್ದಾಳೆ ಅವಳು? ಅಯ್ಯೋ ದೊಡ್ಡ ಸೊಸೆ ದೊಡ್ಡ ಸೊಸೆ, ಅತ್ಯವ ಇಬ್ರು ಸುಮ್ಮನೆ ಇರ್ತೀರಾ? ನಾನು ಏನು ಹೇಳಬೇಕು ನಿಮಗೆ? ಅದನ್ನ ಬಿಟ್ಬಿಟ್ಟು ನೀವು ಈ ಥರ ಮಾರಾಮಾರಿ ಜಗಳ ಮಾಡೋದು ಸರಿ ಇಲ್ಲ ನೋಡಿ. ಅಯ್ಯೋ ನಮ್ಮ ಮಾವನ್ ಮಾವಯ್ಯನಿಗೆ ಬಿಡ್ಕೊಂಡೆ, ಮಾವಯ್ಯ ಮಾವಯ್ಯ ನೀವು ಮರ್ತೋಯ್ತೀರಾ, ಮೊದಲು ಫೋನ್ ಹಚ್ಚಿ ಹೇಳಿ ಆಮೇಲೆ ಹೋದ್ರಾಯ್ತು ಅಂತ. ಆದ್ರೆ ಮಾವಯ್ಯ ಇನ್ನೂ ಫೋನ್ ಮಾಡಿಲ್ಲ ಅನ್ಸುತ್ತೆ, ಅದಕ್ಕೆ ಈ ರಾದಂತ ಇಲ್ಲ.
ಜಾಗ ಬಿಡ್ತೀಯಾ ಇಲ್ಲ ನಾಲ್ಕು ನಿನಗೂ ಸೇರ್ಸಿ ಬಿಡ್ಲ? ಬಿಡು ಅಂದ್ರೆ ಬಿಡು. ಹಾ, ಏನ್ ಅನ್ಕೊಂಡಿದ್ದಳು? ನಿನ್ ತಲೆನ ಚೆನ್ನಾಗಿ ಯಾಮಾರ್ಸ್ಬಿಟ್ಟವಳೆ. ಅಬ್ಬಬ್ಬಬ್ಬಬ್ಬ, ಇವಳೆಂತ ಮನೆ ಆಳಿ ಅಂತ ಗೊತ್ತಿದ್ರು ಹೋಗಿ ಹೋಗಿ ಅವಳಿಗೇನೆ ಅವಳಿಗೇನೆ ಸಹಾಯ ಮಾಡಕ್ ಕೊಟ್ಟಿದ್ಯೇನೆ ದುರ್ಗಾ? ಬಿಡ್ಬಿಡು. ಹಾ, ಮದ್ವೆ ಆದ್ಮೇಲೆ ಎಲ್ಲ ಹೆಣ್ಮಕ್ಳು ಚೇಂಜ್ ಆಯ್ತಾರೆ ಅಂತ ಗೊತ್ತಿತ್ತು, ಆದ್ರೆ ನೀನು ಈ ಪಾಟಿ ಈ ಪಾಟಿ ಬದಲಾವಣೆ ಆಗ್ಬಿಟ್ಟಿದ್ಯಲ್ಲ ನೀನು, ಸರಿಯಾ? ಅಬ್ಬಬ್ಬಬ್ಬ, ಅತ್ತೆ ಬಾ ಅತ್ತೆ ಬಾ. ಹಾ, ಎಲ್ಲರನ್ನೂ ಎಷ್ಟು ನಮ್ಮ ಮನೇಲಿ ಹೊಗಳಿದ್ದೆ ಹೊಗಳಿದ್ದೆ, ಬಂದಿದ್ದೇ ಬಂದಿದ್ದು, ಮಾಡಿದ್ದೇ ಮಾಡಿದ್ದು. ಇವಾಗ ನೋಡಿದ್ರೆ ಇವಾಗ ನೋಡಿದ್ರೆ ಈ ಹುಚ್ಚು ಹುಡುಗಿ ಸೇರ್ಕೊಂಡು ನೀನು ಅವಳ ಜೊತೆ ಸೇರ್ಕೊಂಡು ಸರಿಯಾಗಿದ್ರೆ ಸರಿಯಾಗಿದ್ರೆ.
ಅಯ್ಯೋ ನಾನು ಹೇಳೋದನ್ನ ಸ್ವಲ್ಪ ಕೇಳಿ, ಯಾಕೆ ನನ್ನ ಮಾತನ್ನ ಇಬ್ರು ಕೇಳ್ತಾ ಇಲ್ಲ? ಸುಮ್ಮನೆ ಮಾರಾಮಾರಿಯ ಅವಳು ಕುಡಿಯಕ್ಕೆ ಬರ್ತಾ ಇದ್ದೀರಾ, ಆಮೇಲೆ ದೊಡ್ಡ ಅನಾಹುತ ಆಗ್ಬಿಡತ್ತೆ. ಹ್ಮ್ ನಾನು ಹೇಳೋದನ್ನ ಸ್ವಲ್ಪ ಕೇಳಿ ಅತ್ತೆವಾ, ನಿನ್ ಕಾಲಿಗೆ ಬೀಳ್ತೀನಿ ಅತ್ತೆವೋ, ನಿನ್ ಅಮ್ಮಯ್ಯ ನಿನ್ ಕಾಲಿಗೆ ಬೀಳ್ತೀನಿ, ಸುಮ್ಮನೆ ಸಮಾಧಾನದಿಂದ ಕೇಳಿ. ನಾವ್ಯಾಕೆ ಕೇಳಬೇಕು ನಿನ್ ಮಾತು? ನಾವೆಂತ ಕೇಳಬೇಕು? ದೊಡ್ಡವ್ರು ನಾನಿಲ್ವಾ? ಆ ನಮ್ಮತ್ತೆವ ಇಲ್ವಾ? ಬಾಯಿ ಮುಚ್ಕೊಂಡು ತೆಪ್ಪಗೆ ನಿಂತ್ಕ. ಆ ಅವಳಿಗೆ ಮಾಡೋದು ಒಂದಲ್ಲ ಎರಡಲ್ಲ, ನಮ್ಮನೆ ನಮ್ಮನೆ ನಮ್ಮ ಅತ್ಯವನ್ನ ತಳ್ಬಿಟ್ಟು ಹೊಂಟೋದ್ಲೋಡು, ಬಿಟ್ಬಿಟ್ಟನ ನಾನು. ಅಯ್ಯೋ ದೇವ್ರೇ, ಎಲ್ಲಪ್ಪ ಇದೆಯಾ, ನನ್ನನ್ನು ಕಾಪಾಡಪ್ಪ. ಹೇಳ್ದೆ ಅವಳಿಗೆ ಬರ್ಬೇಡ ಕಣಮಿ ಬರ್ಬೇಡ ಕಣಮಿ ಅಂತ. ಇವಾಗ ನಾನು ಅನ್ಭವಿಸ್ತಾ ಇದ್ದೀನಿ ಇಲ್ಲಿ ಬಂದ್ಬಿಟ್ಟು. ಚೈತ್ರ ಚೈತ್ರ ಚೈತ್ರಕ ಹೋಗು ನೀನು ಈಜೆ ಇರಾಗೋ. ಅಯ್ಯಯ್ಯೋ, ಇದೇನಿದು ನಮ್ಮನೇಲಿ ಇಷ್ಟು ಜೋರಾಗಿ ಕಿರ್ತಾಯ್ತಲ್ಲ? ನಮ್ಮ ಅಕ್ಕ ಯಾಕೆ ಹಿಂಗೆ ಕಿರ್ತಾವಳಲ್ಲ? ಯಾಕೆ ಏನಾಯ್ತು, ಯಾರಿಗೇನಾಯ್ತು? ಮಗ ಬರೀ ಎದ್ದು ಬಿಡ್ತದೆ. ಅಯ್ಯೋ ಏನು ಅಂತ ತಡಿ ನೋಡ್ತೀನಿ, ಏನಾಗೈತೆ ಏನು ಕತೆನೋ.
ಜಾಗ ಬಿಡು ದುರ್ಗವ್ವ, ಜಾಗ ಬಿಡು. ಸುಮ್ಮನೆ ಬಾಯಿ ಮುಚ್ಕೊಂಡು ಸೈಲೆಂಟಾಗಿ ಪಕ್ಕದಲ್ಲಿ ನಿಂತ್ಕ.
ಅತ್ತೆವಾ ಏನಾಯ್ತು? ವಾ ದುರ್ಗಾ, ಇದ್ಯಾಕೆ ಹುಡುಗಿ ನಿಂತವಳಲ್ಲ? ಯಾರೋ ಬಂದ್ರು ಅನ್ಸುತ್ತೆ. ಇವ್ರನ್ನೇ ಏನಾದರೂ ಮಾಡಿ ನೀಟಾಗೆ ನನ್ನನ್ನು ಕಾಪಾಡಿ ಅಂತ ಕೇಳ್ಕೊತೀನಿ. ಹ್ಮ್, ನೀಟಾಗಿ ಮಾತಾಡ್ತಾರೆ ಅನ್ಸುತ್ತೆ ನನ್ನ ಜೊತೆ. ಅಕ್ಕ ಅಕ್ಕ, ಇವ್ರು ಯಾರೋ ಸರಿ ಇಲ್ಲ ಅನ್ಸುತ್ತೆ ನೋಡಿ ಅಕ್ಕ, ನನ್ನನ್ನು ಒಳ್ಳೆ ಸಾಯಿಸೋ ಥರನೇ ಮಾತಾಡ್ತಿದ್ದಾರೆ. ದಯವಿಟ್ಟು ಕಾಪಾಡಿ ಕಾಪಾಡಿ. ಪಾಪ ನಮ್ಮ ದುರ್ಗವ್ವ ಎಷ್ಟೇ ಕೇಳ್ಕೊಂಡ್ರು ತುಂಬ ಕೆಟ್ಟದಾಗ ನಡ್ಕೋತಾ ಇದ್ದಾರೆ. ಇವ್ರು ಒಳ್ಳೆಯವ್ರಂತರ ಕಾಣಿಸ್ತಾನೆ ಇಲ್ಲ ನನಗೆ. ಚೈತ್ರ, ಏನು ನನ್ನ ಹೆಸರು ಹೇಳ್ತಾ ಇದ್ದೀರಾ? ನಾನು ಯಾರು ಅಂತ ಗೊತ್ತಾ? ನನ್ನ ನನ್ನ ಚೆನ್ನಾಗಿ ಕಂಡಿಡ್ದಿದ್ದೀರಾ? ನಾನು ನಿಮ್ಗೆ ಗೊತ್ತಾ? ಹಾಗಾದ್ರೆ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಇವ್ರು ಯಾರು ಅಂತಾನೆ ಗೊತ್ತಿಲ್ಲ, ತುಂಬ ಕೆಟ್ಟದಾಗ ನಡ್ಕೋತಿದ್ದಾರೆ ನನ್ನ ಜೊತೆ. ಎಲ್ಲ ಹುಚ್ಚುಡುಗಿ, ನಮ್ಮ ಮನೆಗೆ ಬಂದು ನಮ್ಮ ಅತ್ತೆವ ನನ್ನ ಮತ್ತೆ ನಮ್ಮ ಅಕ್ಕನ್ನ ಬಾಯಿಗೆ ಬಂದಂಗೆ ಇವ್ರು ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ತಿದ್ಯಾ? ಎಷ್ಟೇ ಧೈರ್ಯ ನಿನಗೆ? ಆ ಏ ಅವ್ರು ಬಿಟ್ರು ನಾನಂತೂ ಖಂಡಿತ ಬಿಡಲ್ಲ, ಖಂಡಿತವಾಗ್ಲೂ ಬಿಡಲ್ಲ. ಅಯ್ಯಯ್ಯೋ, ನೀನು ಸಾಲದ ಅಂತ ಬಂದಿದ್ಯಾ ರೇಖಾಕ? ಏನಂತ ಹೇಳೋನೆ ನಾನು? ನೀವೆಲ್ಲ ಸುಮ್ಮನೆ ಇದ್ರೆ ನಾನು ಏನು ಎತ್ತ ಅಂತ ಹೇಳ್ತೀನಿ. ದಯಮಾಡಿ ಅವಳಿಗೆ ಏನು ಮಾತಾಡಕ್ ಹೋಗ್ಬಿಡಿ, ದೊಡ್ಡ ಅನಾಹುತ ಆಗೋಗುತ್ತೆ. ಒಳ್ಳೆ ಟೈಮಲ್ಲೇ ಬಂದಿದ್ದೀನಲ್ಲಪ್ಪ ನಾನು. ಕರ್ಮ ಕರ್ಮ, ನಿಂದಮಯ್ಯ ನಿಂದಮಯ್ಯ, ಸುಮ್ಕೆ ಇರ್ರಿ.
ನೋಡವಾ ಚಿಕ್ಕ ಸೊಸೆ ನೋಡು, ಹಾ ದುರ್ಗನ್ಗೆ ಅವಳಿಗೆ ಏನು ಮಾಡಕ್ಕಿಲ್ವಂತೆ, ಮಟ್ಟಕ್ಕಿಲ್ವಂತೆ. ಇವಳು ಮಾಡಿರೋ ಒಳ್ಳೆ ಒಳ್ಳೊಳ್ಳೆ ಗನಾಂದರಿ ಕೆಲ್ಸಕ್ಕೆ ಬಹುಮಾನ ಕೊಟ್ಟು ಕಳ್ಸ್ಬೇಕೇನೋ ನಾವು. ಆ ನಮ್ ನಾವ್ ಯಾವ ತರ ಕೊಡ್ತೀವಿ ಅಂತ ಇವಳು ಇನ್ನೂ ತಲೆಯಲ್ಲಿ ಹಾಕಬಾರ್ದು ನೋಡು. ಅಂತದ್ದು ಅಂತದ್ದು ಸರಿಯಾಗಿ ಕೊಟ್ಟು ಕಳ್ಸ್ಬೇಕು ಇವಳಿಗೆ.
ನಿನ್ನಂತೂ ಸುಮ್ಮನೆ ಬಿಡಲ್ಲ ಕಣೆ, ನಿನ್ನಂತೂ ಸುಮ್ಮನೆ ಬಿಡಲ್ಲ. ಅಲ್ಲ ಅಲ್ಲ ಅಲ್ಲೇ, ನಮ್ಮಮ್ಮನ ಜೊತೆನೆ ಸೇರ್ಕೊಂಡು ಎಷ್ಟು ಕಿತಾಪತಿ ಮಾಡ್ಬಿಟ್ಟಲ್ಲೇ ನೀನು. ಈ ಮನೆ ಹಾಳಿ ಮನೆ ಹಾಳಿ, ನಿನ್ನಂತವಳು ಇನ್ನೊಬ್ಳು ಇದ್ಬಿಟ್ರೆ ಊರೆಲ್ಲ ಊರೆಲ್ಲ ಹಾಳಾಗ್ಬಿಡತ್ತೆ ಕಣೆಲೇ. ದುರ್ಗಾ ದುರ್ಗಾ, ನನ್ನನ್ನು ಇಲ್ಲಿಂದ ನೀನು ಕಾಪಾಡಬೇಕು ಕಾಪಾಡಬೇಕು. ನನಗೆ ತುಂಬ ಭಯ ಆಗ್ತಿದೆ. ಇಲ್ಲಿರೋರೆಲ್ಲ ವಿಚಿತ್ರವಾದವರು, ನಿನ್ನಷ್ಟು ಒಳ್ಳೆಯವ್ರು ಯಾರಿಲ್ಲ, ನನ್ನ ಕಾಪಾಡು. ಅರೇ ಕಾಕ, ನಿಂದಮ್ಮಯ್ಯ ನಿಂದಮ್ಮಯ್ಯ. ಅತ್ಯವಾ ಸವಿತಕ್ಕ, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ. ಬಾರೆ ನಿನ್ನಲ್ಲಿ, ಬಾರೆ ನಿನ್ನ there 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 ಅಂತ ರೋಡಿಗೆ ಎಳ್ಕೊಂಡೋಗಿ ಸರಿಯಾಗಿ ಗುಸಕೊಡ್ತೀನಿ ಬಾರೆ. ರೇಖಾಕ, ಅವಳ ಮೈ ಮೇಲೆ ಒಂದೇಟು ಬಿದ್ರು ನಾನು ಸತ್ತೋಗ್ತೀನಿ, ಅರ್ಥ ಮಾಡ್ಕೋ. ಅಯ್ಯೋ, ನಾನು ಕಿಚಿ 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 ಹೋಗ್ತಾ ಇದ್ದೀನಿ, ನಾನು ನಿಜ ಸತ್ತೋಗ್ತೀನಿ, ನಾನು ಇರಕ್ಕಿಲ್ಲ. ನನ್ಗೆ ಹೇಳ್ತೀನಿ ಕೇಳಿ, ನನ್ನ ಮಾತಾ ಅರ್ಥ ಮಾಡಿಸ್ತೀನಿ. ನಿಮ್ ದಮಯ ನಿಮ್ ದಮಯ. ಬಿಟ್ಬಿಡಿ ಪ್ಲೀಸ್, ಬಿಟ್ಬಿಡಿ ಪ್ಲೀಸ್. ನಾನು ಇನ್ನೊಂದ್ಸಲ ಈ ಮನೆಗೆ ಬರೋದೇ ಇಲ್ಲ, ಬರೋದೇ ಇಲ್ಲ. ನೀವು ಯಾರು ಅಂತಲೂ ಗೊತ್ತಿಲ್ಲ ನನಗೆ, ದಯಮಾಡಿ ಬಿಟ್ಬಿಡಿ. ಯಾಕೆ ಯಾಕೆ ಗೂಸ ಕೊಡ್ತಾ ಇದ್ದೇನೆ ಅಂತ ಆ, ಯಾಕೆ ನಚ್ಕಾಯ್ತಾಯ್ತಾ ನಿನಗೆ? ಗೊತ್ತಾಗ್ಲಿ ಬಾ, ಗೊತ್ತಾಗ್ಲಿ ಬರೇ. ನೀನು ಮಾಡಿರೋದು ಒಂದೇ ಎರಡ, ಅದಕ್ಕೆಲ್ಲ ನೀನು ಬಡ್ಡಿ ಬಡ್ಡಿ ಸಮೇತ ತಿಂತೀಯ ಬಾರೆ. ಅಕ್ಕ, ನಾನು ಸತ್ತೈತೀನಿ ನಿಜ, ಏನಾದ್ರೂ ಮಾಡ್ಕೊ ಸತ್ತೈತೀನಿ, ಮಾಡ್ಕೊಳ್ರಿ ಅವಳಿಗೂ.
ಮಕ್ಕದ ಮೇಲೆ ಬಾರ್ಸಿದ್ರೆ ದುರ್ಗವ್ವ, ಏನ್ ಮಾತಾಡ್ತಿದ್ಯಾ? ಅವಳಿಗೋಸ್ಕರ ನೀನು ಸಾಯ್ತೀನಿ ಅಂತ ಹೇಳ್ತಿದ್ಯಾ?
ಇನ್ನೇನು ಹೇಳಿ ಇನ್ನೇನು ಹೇಳಿ ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ದಮಯ ಅರ್ಥ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ನಾನು ಟೈಮ್ ಕೊಡಿ, ಎಲ್ಲ ಹೇಳ್ತೀನಿ ಎಲ್ಲ ಹೇಳ್ತೀನಿ. ಚೈತ್ರನ್ ಚೈತ್ರನ್ ಬಿಡಕ್ಕೇಳು, ಚೈತ್ರನ್ ಬಿಡಕ್ಕೇಳು.
ರೇಖಾ ಬಿಡವ, ಇವಳು ಈ ಪಾಟಿ ಹಿಂಗ್ ಆಡ್ತಾವಳೆ ಅಂದ್ರೆ ಆ, ಆ, ಏನೋ ಆಗಿರ್ಬೇಕೇನೋ. ಬಿಟ್ಬಿಡು ಬಿಟ್ಬಿಡು.
ಎಲ್ಲೂ ಓಡೋಗ್ತಿದ್ಯಾ? ಓಡೋಗ್ಬೇಡ ಬಾ, ನಾನು ನಿನ್ನ ಜೊತೆ ಇರ್ತೀನಿ. ಅದು ಏನೇನು ಏನು ಅಂತ ಕೇಳ್ಕೋಬೇಕಲ್ಲ. ಈ ರೂಮಲ್ಲಿ ಇರುವಂತೆ ನಾನು ಏನು ಮಾಡಲ್ಲ ಬಾ ಇವಾಗ. ಬಿಟ್ಬಿಡಿ ನನ್ನನ್ನು, ಬಿಟ್ಬಿಡಿ, ನಾನು ಹೋಗ್ತೇನೆ, ಬಿಟ್ಬಿಡಿ. ಬಾಯಿ ಮುಚ್ಕೊಂಡು ಬಾರೆ.
ಅಯ್ಯಪ್ಪ, ಏನತ್ತವ ನನ್ನನ್ನು ಕೇಳ್ತಾನೆ ಇಲ್ವಲ್ಲ, ಏನು ಎತ್ತ ಅಂತ ವಿಚಾರಿಸ್ತಾನೆ. ಹಿಂಗ ಮಾಡದ್ ನೀನು? ದುರ್ಗವ್ವ, ಸುಳ್ಳು ಪಳ್ಳು ಏನು ಹೇಳಂಗಿಲ್ಲ ನೀನು, ನಿಜ ಹೇಳು. ದುರ್ಗವ್ವ, ನೀನು ಅಂತವಳಿಗೆ ಸಪೋರ್ಟ್ ಮಾಡೋದ ನೀನು? ಸರಿಯಾ ಇದು? ಎಲ್ಲರೂ ಸ್ವಲ್ಪ ಬಾಯಿ ಮುಚ್ಚುತ್ತೀರಾ? ಅಲ್ಲಿ ಏನೇನೋ ಆಗಿ ಅವಳಿಗೆ ಏನೇನೋ ಆಗ್ಬಿಟ್ಟೈತೆ ಅಂಥದ್ರಲ್ಲಿ ನೀವು ಅಲ್ಲ, ಅವಳಿಗೂ ತಲೆ ಸರಿಗಿದ್ರೆ ಈ ಮನೆಗೆ ಬರ್ತಿದ್ಲ, ಭಯ ಉಟ್ಕೊಂಡು ಅಲ್ಲೇ ಓಡೋಗ್ಬಿಡೋಳು. ಆ ಎಲ್ಲ ಅರ್ಥ ಮಾಡ್ಕೊಂಡು ಇಲ್ಲಿ ಗಂಟ ಬಂದವಳೆ ಅಂದ್ರೆ ಅವಳಿಗೇನು ಆಗೈತೆ ಅಂತ ನಿಮಗೆ ಸೊಟ್ಕುನು ದಿಗ್ಲು ಬಂದಿಲ್ವಲ್ಲ?
ಹಂಗಂದ್ರೆ ಏನಾಗೈತೆ ಅವಳಿಗೆ? ತಲೆ ಗಿಲೆ ಸರಿ ಇಲ್ಲೇನು?
ಹ್ಞೂ ಕಣತ್ತವ, ಹ್ಞೂ ಕಣತ್ತವ, ಅವಳಿಗೆ ತಲೆ ಸರಿಗಿಲ್ಲ. ಅಲ್ಲ, ನಾನು ಧ್ರುವ ಇಬ್ರು ಯುಗಾದಿ ಹಬ್ಬಕ್ಕೆ ಬಂದಿದ್ವಲ್ಲ, ಅಯ್ಯೋ ಆವಾಗಲೇ ಹೇಳುವ ಅನ್ಕಂಡೆ, ಆದರೆ ಎಲ್ಲನೂ ಚೆನ್ನಾಗಿತ್ತಲ್ಲ, ಏನೇನೋ ಆಯ್ತಲ್ಲ, ಏನು ಬೇಡ ಅನ್ಕೊಂಡು ಸುಮ್ಮನೆ ಇದ್ವಿ. ಅಯ್ಯೋ ಯಾಕೆ ಹೇಳ್ತೀಯ, ರಾಮಾಯಣನೇ ಆಗೋಗಿತ್ತಲ್ಲಿ. ಆ ನಮ್ಮ ಮನೆ ಆಸ್ತಿ ಎಲ್ಲ ಅವಳ ಹೆಸ್ರಿಗೆ ಬರ್ಸ್ಕೊಂಡು ಕಿತಾಪತಿ ಮಾಡಿ ಆ ನಮ್ಮನ್ನೆಲ್ಲ ಮನೆ ಕೆಲಸದವ್ರಿಗಿಂತ ಕಡಿಯಾಗಿ ನಡ್ಕೊಂಡ ಮೇಲೆ ಅಯ್ಯೋ ಅಯ್ಯೋ ದೊಡ್ಡದು ದೊಡ್ಡದು ಕಿತಾಪತಿ ಮಾಡ್ಬಿಟ್ಟಿದ್ಲು ಅವಳು. ಆಮೇಲೆ ನಮ್ಮ ಅತ್ತೆವ ಮಾವ ಇಬ್ಬರು ಸೇರ್ಕೊಂಡು ಮತ್ತೆ ತಮ್ಮ ಹೆಸ್ರಿಗೆ ಬರ್ಸ್ಕೊಂಡು ಆಮೇಲೆ ನಮ್ಮ ಹೆಸ್ರಿಗೆ ಬರ್ಕೊಟ್ರು. ಬರ್ಸ್ಕೊಂಡ್ಮೇಲೆ ಇವಾಗ ನಮ್ಮ ಹೆಸ್ರಲ್ಲೈತೆ ಧ್ರುವ ಮತ್ತೆ ನನ್ನ ಹೆಸ್ರಲ್ಲೈತೆ ಮನೆ ಎಲ್ಲ. ಆಮೇಲೆ ಇವಳು ಎತ್ತಗೂ ಜಗ್ಗಕ್ಕಾಗಿಲ್ಲ, ಎಲ್ಲೂ ಹೋಗೋಕ್ಕಾಗಿಲ್ಲ. ಆಮೇಲೆ ಇವಳು ನಮ್ಮ ಮನೇಲಿ ಕೆಲಸ ಮಾಡ್ಕೊಂಡು ಅವಳೆ ಒಂದಿನ ಬಟ್ಟೆ ಒಗೆಯಕ್ಕೆ ಹೋದಾಗ ನದಿಲಿ ಅಯ್ಯೋ ತಲೆ ಪೆಟ್ಟು ಮಾಡ್ಕೊಂಡು ಮುಂಡೆದು ಜ್ಞಾನನೇ ಇರ್ಲಿಲ್ಲ ಅವಳಿಗೆ. ಆಮೇಲೆ ಅಯ್ಯೋ ಅವಳು ಬದುಕುಳ್ದಿದ್ದೆ ಒಂದು ಪವಾಡ ಕಣಕ ಪವಾಡ. ಅಲ್ಲಿ ಇನ್ನೊಬ್ಬ ಊರಲ್ಲಿ ತಿಪ್ಪೇಸ್ವಾಮಿ ಅಂತ ಇದ್ದ, ಬಲು ಒಳ್ಳೆ ಮನ್ಸ ಪಾಪ ಅವಣ್ಣ. ಅವಣ್ಣ ಏನೇನೋ ಪೂಜೆ ಮಾಡಿಸಿ ಅಲ್ಲಿ ಅವಣ್ಣ ಸಿಕ್ಕಿ ಆಮೇಲೆ ಅವಳಿಗೂ ಇವಳಿಗೂ ಅವನಿಗೂ ಇವನಿಗೂ ಮದುವೆ ಒಪ್ಪಂದ ಮಾಡೋಕ್ಕೆ ತಯಾರು ಮಾಡಿ ಇವಾಗ ಮದುವೆವರೆಗೂ ಬಂದು ನಿಂತದೆ. ಅಯ್ಯೋ ಮತ್ತೆ ಇವಳ ತಲೆ ಆನು ಆಪು ಆನು ಆಪು ಆಯ್ತಾನೇ ಇರ್ತದೆ. ನೀವೇನಾದರೂ ಅವಳಿಗೆ ಹೊಡೆದ್ರೆ ಹಳೆ ನೆನಪೆಲ್ಲ ಬರುಕಿಲ್ವಾ? ಏನೇ ದುರ್ಗಾ ಇಷ್ಟೊಂದೆಲ್ಲ ಆಗಿತ್ತಾನೆ, ನಮಗೊಂದು ಮಾತು ಹೇಳಿಲ್ವಲ್ಲ ನೀನು? ಅದನ್ನು ಹೇಳುವ ಅಂತ ಲಗ್ನ ಪತ್ರಿಕೆ ಕೊಟ್ಟು ಬರುವ ಅಂತ ಬಂದೆ. ನಮ್ಮ ಮಾವಯ್ಯ ಫೋನ್ ಹಚ್ಚಿ ಹೇಳಿರ್ತಾನೆ ಅನ್ಕಂಡೆ, ನಿಮ್ಗೆ ಯಾರಿಗೂ ಹೇಳಿಲ್ವಾ? ಇಲ್ಲಿ ಬಂದು ಸರಿಯಾಗಿ ತಗ್ಲಾಕೊಂಬಿಟ್ಟು ಇಲ್ಲಿ ನೋಡು ನಾನು ವನವಾಸವ. ಅಲ್ಲ ನೀವೆಲ್ಲ ನಾನು ಇರಿ ಇರಿ ಅಂತ ಹೇಳ್ತಾ ಇದ್ದೀನಿ, ಅವಳಿಗೆ ಏನಾದರೂ ನೀವು ಹೊಡೆದ್ಬಿಟ್ಟು ತಲೆಗೆ ಪೆಟ್ಟು ಮಾಡಿಬಿಟ್ಟಿದ್ರೆ ಮೊದಲು ಕತೆನೆ ತಂದಿಕ್ಬಿಡ್ತಿದ್ರಲ್ಲ. ಪಾಪ ತಿಪ್ಪೇಸ್ವಾಮಿ ಅಣ್ಣ ಏನೇನೋ ಪೂಜೆ ವ್ರತ ಎಲ್ಲ ಮಾಡಿ ಅವಳಿಗೆ ಹಳೆ ನೆನಪು ಹೋಗಿ ಹೊಸ ನೆನಪಲ್ಲೇ ಇರೋ ಥರ ಮಾಡಿ ಕೊಟ್ರೆ ನೀವು ಸರಿಯಾಗಿದ್ದೀರಾ.
ಅಯ್ಯೋ ಅಯ್ಯೋ ಅಯ್ಯೋ, ನಂಜುಂಡೇಶ್ವರ ನಂಜುಂಡೇಶ್ವರ, ನಗು ತಡ್ಕೊಳಕೈತಲ್ಲ ಕಡೆ ದುರ್ಗವ್ವ, ನಗು ತಡ್ಕೊಳಕೈತಲ್ಲ. ಹಾ, ಅಂತ ಪುಣ್ಯಾತ್ಮೆಯಲ್ಲಿ ಈ ಕಪ್ಪಿ ಮುಡದಲ್ಲಿ ಅಬ್ಬಬ್ಬಬ್ಬಬ್ಬ ಆಗ್ಬೇಕಾಗಿದೆ ಆಗ್ಬೇಕಾಗಿದೆ. ಕರ್ಮ ಯಾವತ್ತು ಯಾರನ್ನೂ ಬಿಟ್ಕೊಡಕಿಲ್ಲ ಅನ್ನೋದಕ್ಕೆ ಇವಳೇ ಸಾಕ್ಷಿ ನೋಡು. ದೇವರು ಸರಿಯಾದ ತಲೆಗೆ ಪೇಟಿ ಕೊಟ್ಟವನೆ ಮುಂಡತ್ಗೆ.
ನಾನೇನೋ ಮದುವೆ ಮಾಡಿ ಕಳ್ಸಿದ್ಮೇಲೆ ಅಲ್ಲೇನಾದ್ರೂ ಚೆನ್ನಾಗಿರ್ತಾಳೆ, ಇನ್ನು ಕಿತಾಪತಿ ಯಾವ ಕಿತಾಪತಿನೂ ಮಾಡೋದಿಲ್ಲ ಅನ್ಕೊಂಡು ಮದುವೆ ಮಾಡಿ ಕಳ್ಸೋಕೆ ರೆಡಿ ಆಗಿದ್ರೆ ನೀವು ಅವಳನ್ನ ಮ್ಯಾಕೆ ಕಳ್ಸಕ್ಕೆ ರೆಡಿ ಆಗಿದ್ರಲ್ಲ ತವಾ?
ಅಯ್ಯೋ ಹೋಗ್ಲಿ ಬಿಡಮಿ, ಯಾರು ಗೊತ್ತಿತ್ತು ಹಿಂಗೆಲ್ಲ ಆಗೈತೆ ಅಂತ.
ಹೌದೌದು, ಹಾ ನಿಮ್ಮ ಮಾವಯ್ಯ ನಂಗೆ ಮೊದಲೇ ಒಂಚೂರು ಫೋನ್ ಮಾಡಿ ಹೇಳ್ಬಿಟ್ಟಿದ್ರೆ ನಾವು ಯಾಕವ ಹಿಂಗೆ ಮಾಡ್ತಿದ್ವಿ? ಅಯ್ಯಯ್ಯೋ, ಅಲ್ಲ ಈ ಬಜಾರಿಗೆ ಆ ಅಲ್ಲ ಒಪ್ಕೊಂಡ ಅವ ಇದನ್ನ ಮದುವೆ ಆಗಕ್ಕೆ? ಹ್ಞೂ ಕಣಕ, ಭಾಳ ಇಷ್ಟಪಡ್ತಾವಳೆ ಅವಣ್ಣನ, ಬಿಟ್ಟಿರಲ್ಲು. ಅದಕ್ಕೆ ನೋಡು ಆ ಮದುವೆ ಟೈಮಲ್ಲಿ ಅಲ್ಲೆಲ್ಲ ಹೋಗ್ಬಾರ್ದು ಅನ್ನೋದಕ್ಕೆ ನಂಗೆ ಇಲ್ಲಿ ಇರಕ್ಕಿಲ್ಲ, ಬೇಜಾರಾಯ್ತೈತೆ ಅಂದ್ಬಿಟ್ಟು ಬಂದವಳೆ ನನ್ ಕೂಟ. ಅಲ್ಲ, ಅವಳು ಮತ್ತೆ ಏನು ಯಾಮರ್ಸ್ತಿಲ್ಲ ತಾನೇ ನಮ್ಮನ್ನೆಲ್ಲ? ಇಲ್ಲಿಲ್ಲ ಕಣಕ, ಅವಳಿಗೆ ಯಾಮಾರ್ಸೋ ಬುದ್ಧಿನೇ ಹೊಂಟೋಗ್ಬಿಟ್ಟೈತೆ. ಯಾವಾಗ ತಲೆ ಆನ್ ಆಗ್ಬಿಡ್ತೈತಿ ಅಂತ ಬೈದಲೇ ಇದೀವಿ. ಛೇ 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 ಛೇ, ಇಂಥ ಟೈಮಲ್ಲಿ ಹಿಂಗೆಲ್ಲ ಮಾಡಬಾರ್ದು. ಅವಳು ಸರಿಯಾಗಿ ನೋಡ್ಕೊಂಡು ಮಾಡ್ತೀನಿ. ಇವಾಗಲೇ ಬೇಡ ಬಿಡು, ದೇವ್ರೇನೋ ಸರಿಯಾಗಿ ಮಾಡಿರಂಗ ಅವನೇ. ಸರಿ ಸರಿ ಇರು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.